ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಿನ್ನೆ ಹಾಗೂ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕವರ್ ಮಾಡಿದ್ದೆ, ಅವುಗಳನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಎಲ್ಲೂ ಕೂಡ ಕೆಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಪರ್ಫಾರ್ಮೆನ್ಸ್ ಅನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು 187 ಪಾಯಿಂಟ್ಸ್ ಅಥವಾ 0.76% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡುಬಂತು. ಗ್ಯಾಪ್ ಅಪ್ ಓಪನ್ ಆಯಿತು, ಆ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡುಬಂತು. ಪಾಸಿಟಿವ್ ಓಪನಿಂಗ್ ಇರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಮೋರ್ ದೆನ್ 70 ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಪಾಸಿಟಿವ್ ಓಪನಿಂಗ್ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಕ್ಲೋಸಿಂಗ್ ಯಾವ ರೀತಿ ಬರುತ್ತೆ ಅನ್ನುವಂಥ ಕುತೂಹಲ ಇತ್ತು. ಓವರ್ ಆಲ್ ಪಾಸಿಟಿವ್ ಆಗಿ ಓಪನ್ ಆಯಿತು, ನಂತರ ಇನ್ನೂ ಕೂಡ ಮೇಲೆ ಹೋಗಿ ಹೈಯರ್ ಸೈಡ್ ಅಲ್ಲೇ ಕ್ಲೋಸಿಂಗ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನಾವು ಸೆನ್ಸೆಕ್ಸ್ ನ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ ನೋಡಬಹುದು 611 ಪಾಯಿಂಟ್ಸ್ ಅಥವಾ 0.75% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ನಮ್ಮ ಮೇಜರ್ ಇಂಡೈಸಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 0.5% ನಿಯರ್ಲಿ ಪಾಸಿಟಿವ್ ಇದೆ. ನಿಫ್ಟಿ 100 ಅಲ್ಲಿ 0.6% ಪಾಸಿಟಿವ್ ಇದೆ. ನಿಫ್ಟಿ 200 ಕೂಡ 0.6%, ಹಾಗೆ ನಿಫ್ಟಿ 500 ಕೂಡ 0.6% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Overall large cap more than 0.5% positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಮಿಡ್ ಕ್ಯಾಪ್ 15 ಅಲ್ಲಿ 0.58% ಪಾಸಿಟಿವ್ ಇದೆ. Mid cap 100 0.64% positive ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 100 0.28% ಪಾಸಿಟಿವ್ ಇದೆ. ಹಾಗೆ ಮಿಡ್ ಕ್ಯಾಪ್ 150 0.52% ಪಾಸಿಟಿವ್ ಇದೆ. ಅಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಅಂದ್ರೆ ಸ್ಮಾಲ್ ಕ್ಯಾಪ್ ಗಿಂತ, ಯಾಕಂದ್ರೆ above 0.5% positive performance mid cap ಅಲ್ಲಿ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡಿದ್ರೆ 0.41% ನೋಡಬಹುದು ನಿಫ್ಟಿ ಸ್ಮಾಲ್ ಕ್ಯಾಪ್ 15 ಅಲ್ಲಿ, ಸ್ಮಾಲ್ ಕ್ಯಾಪ್ 250 ಅಲ್ಲಿ 0.4%, ಅಂದ್ರೆ below 0.5% positive performance small cap ಅಲ್ಲಿ ಕಂಡು ಬಂದಿದೆ. ನಂತರ ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 0.25% ನೆಗೆಟಿವ್ ಅಲ್ಲಿ ಮೈಕ್ರೋ ಕ್ಯಾಪ್ ಇಂಡೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 0.42% ಪಾಸಿಟಿವ್ ಇದೆ. ನಿಫ್ಟಿ ಆಟೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.35%. ಫೈನಾನ್ಷಿಯಲ್ ಸರ್ವಿಸಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, 0.6% ಪಾಸಿಟಿವ್ ಇದೆ. ನಂತರ FMCG ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. IT ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನಿಯರ್ಲಿ 1.4% ಪಾಸಿಟಿವ್ ಇದೆ. ಮೀಡಿಯಾ ಸ್ವಲ್ಪ ಡೌನ್ ಇದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. PSU ಬ್ಯಾಂಕ್ಗಳಲ್ಲಿ ಇವತ್ತು 0.5% ಡೌನ್ ಫಾಲ್ ಇದೆ. ಪ್ರೈವೇಟ್ ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೋರ್ ದನ್ 1% ಪಾಸಿಟಿವ್ ಇದೆ. ಅಂದ್ರೆ ಮೆಜಾರಿಟಿ ಇಂಡೈಸಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಕೆಲವೇ ಕೆಲವು ಇಂಡೈಸಸ್ ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದ್ದಾವೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಎಸ್ಪೆಷಲಿ IPO ಇವತ್ತು ಇಂಟರ್ ಆರ್ಚ್ ಬಿಲ್ಡಿಂಗ್ ನ ಲಿಸ್ಟಿಂಗ್ ಇತ್ತು. ಒಳ್ಳೆ ಲಿಸ್ಟಿಂಗ್ ಆಯ್ತು, ನೋಡಬಹುದು 44% ಪ್ರೀಮಿಯಂಗೆ ಲಿಸ್ಟಿಂಗ್ ಆಯ್ತು. ಒಳ್ಳೆ ಲಾಭವನ್ನ ಇನ್ವೆಸ್ಟರ್ಸ್ಗೆ ಮೊದಲನೇ ದಿನನೇ ಕೊಡ್ತು ಅಂತಾನೆ ಹೇಳ್ಬೋದು. ನಂತರ ಕ್ಲೋಸಿಂಗ್ ನೋಡಬಹುದು 32% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಲಿಸ್ಟ್ ಆದ ನಂತರ ಸ್ವಲ್ಪ ಡೌನ್ ಆಗಿದೆ. ಓವರ್ ಆಲ್ ಮೊದಲನೇ ದಿನನೇ 32% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಅಥವಾ ಲಾಭವನ್ನ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ. ನಂತರ ಟ್ರೆಂಟ್. ಟ್ರೆಂಟ್ ಇವತ್ತು ಸುದ್ದಿಯಲ್ಲಿತ್ತು, ನಿಮಗೆ ಗೊತ್ತಿದೆ. ನಿಫ್ಟಿ 50ಗೆ ಆಡ್ ಆಗೋ ಬಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ NSE ಇಂದ. ಹಾಗಾಗಿ ಎಲ್ಲರ ಗಮನ ಟ್ರೆಂಟ್ ಮೇಲೆ ಇತ್ತು ಇವತ್ತು. ನೋಡಬಹುದು, ಓಪನಿಂಗ್ ಅಂತೂ ಚೆನ್ನಾಗಿತ್ತು. ಆನಂತರ ಕೂಡ ಒಳ್ಳೆ ಬೈಯಿಂಗ್ ಸ್ಟಾಕ್ ಅಲ್ಲಿ ಕಂಡು ಬಂತು. ಆನಂತರ ಗ್ರಾಜುಯಲ್ ಆಗಿ ಡೌನ್ ಆಗಿ ಕೊನೆಯಲ್ಲಿ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರೆ ಹೇಳ್ಬೋದು. ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಏನ್ ಬರಲಿಲ್ಲ. ಬಟ್ ಮಾರ್ನಿಂಗ್ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಆನಂತರ ಸ್ವಲ್ಪ ಡೌನ್ ಆಯ್ತು ಅಂತ ಹೇಳ್ಬೋದು. ಜೊತೆಗೆ ಕಂಪನಿ ಇವತ್ತು 52 ವೀಕ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, 7097. ಇವತ್ತಿನ ಹೈ ನೋಡಬಹುದು, 7097. 52 ವೀಕ್ ಹೈ ಅಚೀವ್ ಮಾಡಿ ಆನಂತರ ಸ್ವಲ್ಪ ಡೌನ್ ಕೂಡ ಕಂಡು ಬಂದಿದೆ. ನಂತರ BEL. BEL ಕೂಡ ನಿಫ್ಟಿ 50ಗೆ ಎಂಟರ್ ಆಗ್ತಾ ಇದೆ. ಇದ್ರ ಬಗ್ಗೆ ನ್ಯೂಸ್ ಇತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಓಪನಿಂಗ್. ಆನಂತರ ಗ್ರಾಜುಯಲ್ ಆಗಿ ಸ್ವಲ್ಪ ಡೌನ್ ಆಗಿ 0.18% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ LTI ಮೈಂಡ್ಟ್ರೀಗೆ ಸ್ವಲ್ಪ ನೆಗೆಟಿವ್ ನ್ಯೂಸ್ ಇತ್ತು. ಯಾಕೆಂದ್ರೆ ನಿಫ್ಟಿ 50 ಇಂದ ಎಕ್ಸಿಟ್ ಆಗ್ತಾ ಇತ್ತು. ಆ ಬಗ್ಗೆ ನೋಡಬಹುದು, ಇಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎಂಟರ್ ಆಗ್ತಿರೋ ಸ್ಟಾಕ್ ಗಳಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಎಕ್ಸಿಟ್ ಆಗ್ತಿರುವಂತಹ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇದಕ್ಕೆ ಹೇಳೋದು, ಮಾರ್ಕೆಟ್ ನ ನಾವು ಹೀಗೆ ಅಂತ ಹೇಳಲಿಕ್ಕೆ ಖಂಡಿತ ಆಗೋದಿಲ್ಲ ಅಂತ. ನಿನ್ನೆ ನಾನು ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ಈ ಸ್ಟಾಕ್ ಗಳನ್ನ ಕವರ್ ಮಾಡುವಾಗ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಶಾರ್ಟ್ ಟರ್ಮ್ ಅಲ್ಲಿ. ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಅಂತ ಇಂಪ್ಯಾಕ್ಟ್ ಏನಾಗೋದಿಲ್ಲ. ಸೊ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಅಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಡಿವಿಎಸ್ ಲ್ಯಾಬೊರೇಟರೀಸ್ ಅಲ್ಲೂ ಕೂಡ ಅಷ್ಟೇ ನೋಡಬಹುದು. ಇಲ್ಲೂ ಕೂಡ 1.4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಕೂಡ ನಿಫ್ಟಿ 50ಯಿಂದ ಎಕ್ಸಿಟ್ ಆಗುತ್ತೆ ನೆಕ್ಸ್ಟ್ ಮಂತ್. ನಂತರ IRFC Nifty financial services index ಅನ್ನ ಸೇರ್ಕೊಳ್ತಾ ಇದೆ IRFC. ಇಲ್ಲೂ ಕೂಡ ನೋಡಬಹುದು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ, 1.31% ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಕೆನರಾ ಬ್ಯಾಂಕ್ ಕೂಡ ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ಗೆ ಸೇರ್ಕೊಳ್ತಾ ಇದೆ, ಬ್ಯಾಂಕ್ ನಿಫ್ಟಿಗೆ. ಇಲ್ಲೂ ಕೂಡ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಓಪನಿಂಗ್ ಅಂತೂ ಪಾಸಿಟಿವ್ ಇತ್ತು, ಆನಂತರ ನೆಗೆಟಿವ್ ಆಗಿದೆ. ನಂತರ ಬಂಧನ್ ಬ್ಯಾಂಕ್, ಇದು ನಿಫ್ಟಿ ಬ್ಯಾಂಕ್ ಇಂದ, ಅಂದ್ರೆ ಇಂಡೆಕ್ಸ್ ಇಂದ ಆಚೆ ಹೋಗ್ತಾ ಇದೆ. ಇದರ ಪ್ಲೇಸ್ಗೆ ಕೆನರಾ ಬ್ಯಾಂಕ್ ಬರ್ತಾ ಇದೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ KEC international, ಇದರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಮಾರ್ನಿಂಗ್ ಅಲ್ಲ, ನಿನ್ನೆ ಸಂಜೆ ವಿಡಿಯೋದಲ್ಲಿ ಕೊಟ್ಟಿದ್ದೆ. 1079 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ನೋಡಬಹುದು ಇಲ್ಲಿ. Power transmission and distribution and cable businesses ಗೆ ಸಂಬಂಧಪಟ್ಟಂತ ಆರ್ಡರ್ ಇದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 1.38% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತು. ನಂತರ 197 ಕಮ್ಯುನಿಕೇಶನ್ ಅಥವಾ ಪೇಟಿಎಂ ಇವತ್ತು ನೋಡಬಹುದು, 4.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಡೌನ್ ಆಯ್ತು. ಇದಕ್ಕೆ ಕಾರಣ ಸೆಬಿ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಸೊ ಕಾರಣ IPO ಸಮಯದಲ್ಲಿ ಕೆಲವೊಂದು ಇರೆಗ್ಯುಲಾರಿಟೀಸ್ ಕಂಡು ಬಂದಿದೆ ಅನ್ನುವಂತ ಕಾರಣಕ್ಕೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ. ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಸ್ಟಾಕ್ ಮೇಲೆ ಮಾಡಿದೆ. ಓವರ್ ಆಲ್ 4.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ನೋಡಬಹುದು. ನಂತರ ಆರ್ ಪವರ್, ಈ ಸ್ಟಾಕ್ ಬಗ್ಗೆ ಅಂತೂ ಪ್ರಶ್ನೆಗಳು ಬರ್ತಾನೆ ಇದೆ. ರಿಲಯನ್ಸ್ ಪವರ್ ಆಗ್ಬೋದು, ರಿಲಯನ್ಸ್ ಕಮ್ಯುನಿಕೇಶನ್ ಆಗ್ಬೋದು, ಈ ಗ್ರೂಪ್ ನ ಶೇರುಗಳು, ಎಸ್ಪೆಷಲಿ ಅನಿಲ್ ಅಂಬಾನಿ ಗ್ರೂಪ್ ನ ಷೇರುಗಳ ಬಗ್ಗೆ. ಸೊ ನಾನು ಈಗಾಗಲೇ ಕ್ಲಿಯರ್ ಆಗಿ ಹೇಳಿದೀನಿ, ಈ ಗ್ರೂಪ್ ನ ಅವಾಯ್ಡ್ ಮಾಡಿ, ಈ ಸ್ಟಾಕ್ ಗಳಿಂದ ದೂರ ಇರಿ ಅಂತ. ಬಟ್ ಸ್ಟಿಲ್ ಪ್ರಶ್ನೆಗಳು ಬರ್ತಾನೆ ಇದೆ. ಇವತ್ತು ಕೂಡ ಪ್ರಶ್ನೆಗಳು ಬಂದಿದೆ, ಏನಂದ್ರೆ ಸ್ಟಾಕ್ ಡೌನ್ ಆಗಿದೆ ಯಾಕೆ ಅಂತ. ಇದನ್ನ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಯಾಕೆಂತಂದ್ರೆ ಈ ಗ್ರೂಪ್ ನ ಮ್ಯಾನೇಜ್ಮೆಂಟ್ ಮೇಲೆ ಈಗಾಗಲೇ ಆರೋಪ ಬಂದಿರೋದು ಗೊತ್ತಿದೆ. ಸೆಬಿ 5 ವರ್ಷ ಬ್ಯಾನ್ ಕೂಡ ಮಾಡಿದೆ. ಸೊ ಇನ್ನು ಇನ್ವೆಸ್ಟ್ ಮಾಡಿರೋರಿಗೆ ಅದ್ರ ಬಗ್ಗೆ ನ್ಯೂಸ್ ಗೊತ್ತಿಲ್ಲ ಅಂದ್ರೆ ಕಷ್ಟ ಮಾರ್ಕೆಟ್ ಅಲ್ಲಿ. ಖಂಡಿತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಬೇಕು ನಾವು. ಹಾಗೆ ಈ ರೀತಿ ನ್ಯೂಸ್ಗಳು ಬಂದಾಗ ಇಮಿಡಿಯೇಟ್ಲಿ ಆಕ್ಷನ್ ಕೂಡ ತಗೊಳ್ಬೇಕಾಗುತ್ತೆ ನಾವು. ನಮಗೆ ನ್ಯೂಸೇ ಗೊತ್ತಿಲ್ಲ ಅಂತಂದ್ರೆ ಆಕ್ಷನ್ ಏನ್ ಎಲ್ಲಿ ತಗೊಳ್ಳೋದು? ಹಾಗಾಗಿ ಇನ್ವೆಸ್ಟ್ ಮಾಡಿದ್ಮೇಲೆ ಖಂಡಿತ ಕಾಶಿಯಸ್ ಆಗಿರ್ಬೇಕಾಗುತ್ತೆ. ಎಸ್ಪೆಷಲಿ ಈ ರೀತಿ ರಿಸ್ಕಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಎಕ್ಸ್ಟ್ರಾ ಕಾಶಿಯಸ್ ಆಗಿರ್ಬೇಕಾಗುತ್ತೆ. ಬರೀ ಕಾಶಿಯಸ್ ಸಾಲೋದಿಲ್ಲ ರಿಸ್ಕಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಹಾಗಾಗಿ ನಾನು ಯೂಶುವಲಿ ಪೆನ್ನಿ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ. ಇವತ್ತು ನೋಡಬಹುದು, 5% ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಏನಾಗುತ್ತೆ? ಎಕ್ಸಿಟ್ ಆಗೋಕ್ಕೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಈಗ ಯಾರು ಬೈಯರ್ಸ್ ಇರೋದಿಲ್ಲ, ಎಲ್ಲ ಸೆಲ್ಲರ್ಸ್ ಇರ್ತಾರೆ. ಯಾರಾದ್ರೂ ಬೈ ಮಾಡ್ಬೇಕು ಅಂತಂದ್ರೆ ನ್ಯೂಸ್ ನ ಬಗ್ಗೆ ಏನು ಗೊತ್ತಿಲ್ಲದೆ ಇರೋರು ಬೈ ಮಾಡ್ಬೇಕು ಅಷ್ಟೇ. ಗೊತ್ತಿರೋರಂತೂ ಯಾರು ಬೈ ಮಾಡಕ್ ಹೋಗೋದಿಲ್ಲ. ಹಾಗಾಗಿ ಸರ್ಕ್ಯೂಟ್ ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಗೊತ್ತಿಲ್ಲ. ಜೊತೆಗೆ ಆಪರೇಟರ್ಸ್ ತುಂಬಾನೇ ಆಕ್ಟಿವ್ ಇರ್ತಾರೆ. ಕೆಲವು ಸಲ ಪಂಪ್ ಮಾಡೋ ಪ್ರಯತ್ನವನ್ನು ಕೂಡ ಪಡ್ತಾರೆ, ಯಾಕಂದ್ರೆ ರಿಟೇಲ್ ಇನ್ವೆಸ್ಟರ್ ಬಂದು ತಗಲಾಕೊಳ್ಳಿ ಅಂತ. ಅಂತ ಸಮಯದಲ್ಲೂ ಕೂಡ ತುಂಬಾ ಜನ ತಗಲಾಕೊಳ್ತಾರೆ. ಖಂಡಿತ ಈ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಿ. ರಿಲಯನ್ಸ್ ಪವರ್ ಆಗ್ಬೋದು ಅಥವಾ ರಿಲಯನ್ಸ್ ಕಮ್ಯುನಿಕೇಶನ್ ಆಗ್ಬೋದು. ಇಲ್ಲೂ ಕೂಡ ನೋಡ್ಬೋದು 5% ಸರ್ಕ್ಯೂಟ್. ನಂತರ ರಿಲಯನ್ಸ್ ಹೋಮ್ ಫೈನಾನ್ಸ್ ಆಗ್ಬೋದು, ಇಲ್ಲೂ ಕೂಡ 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸೊ ಈ ಮೂರು ಸ್ಟಾಕ್ ಗಳನ್ನ ಹಾಗೆ ಅನಿಲ್ ಅಂಬಾನಿಗೆ ಸಂಬಂಧಪಟ್ಟಂತ ಎಲ್ಲ ಶೇರುಗಳನ್ನ ಅವಾಯ್ಡ್ ಮಾಡಿ, ದೂರ ಇರಿ ಅವುಗಳಿಂದ. ಅದು ಬೆಟರ್ ಡಿಸಿಷನ್ ಆಗುತ್ತೆ. ಇನ್ ಕೇಸ್ ಏನಾದ್ರೂ ಈ ಸ್ಟಾಕ್ ಗಳನ್ನ ಬೈ ಮಾಡಿದ್ರಿ ಅಂದ್ರೆ ಕಳ್ಕೊಳಕ್ ರೆಡಿ ಇರಿ ಅಷ್ಟೇ ನಿಮ್ಮ ಹಣವನ್ನ. ಸೊ ಇವುಗಳನ್ನ ಬಿಟ್ಟು ಬೇರೆ ಕಡೆ ಅಪರ್ಚುನಿಟೀಸ್ ಹುಡ್ಕೋದು ಬೆಟರ್. ಬೇರೆ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿ, ಬಿಸ್ನೆಸ್ ಚೆನ್ನಾಗಿರುವಂತ ಕಡೆ. ಇದು ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ, ಇಂಥ ಕಡೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಂತರ ಝೈಡಸ್ ಲೈಫ್ ಸೈನ್ಸ್, ಇದರಲ್ಲಿ ನೋಡಬಹುದು ಇವತ್ತು 6% ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಕಾರಣ ಒಂದು ಅಕ್ವಿಸೇಷನ್ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ನೋಡಬಹುದು, Zydus Life stock drop 6% after acquisition of 50% stake in Sterling Biotech. ನಾನು ಈ ಹಿಂದೆ ಹಲವು ಸಲ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಯಾವುದೇ ಒಂದು ಕಂಪನಿ ಒಂದು ಅಕ್ವಿಸೇಷನ್ ಮಾಡಿದಾಗ ಅದು ಪಾಸಿಟಿವ್ ನ್ಯೂಸ್ ಆಗಿರುತ್ತೆ, ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬರುತ್ತೆ. ಯಾಕೆ ಅಂತಂದ್ರೆ ಅಕ್ವಿಸೇಷನ್ ಮಾಡಿರೋ ಅಂತ ವ್ಯಾಲ್ಯೂಯೇಷನ್ ಏನಿರುತ್ತೆ ಅದು ಕೆಲವು ಸಲ ಇಂಪ್ಯಾಕ್ಟ್ ಮಾಡುತ್ತೆ. ಜೊತೆಗೆ ಆ ಕಂಪನಿ ಪ್ರಾಫಿಟಬಲ್ ಇತ್ತ ಅಕ್ವೈರ್ ಮಾಡ್ಕೊಳ್ತಿರೋಂಥದ್ದು, ಅದು ಕೂಡ ಮ್ಯಾಟರ್ ಆಗುತ್ತೆ. ಯಾಕೆಂದ್ರೆ ಒಂದು ಸಿಂಪಲ್ ಎಕ್ಸಾಂಪಲ್ ಮೂಲಕ ಹೇಳೋದಾದ್ರೆ, 100 ರೂಪಾಯಿ ಬೆಲೆ ಬಾಳುವಂತ ವಸ್ತುಗೆ ನೀವು 200 ರೂಪಾಯಿ ಕೊಟ್ರೆ ಅದು ಒಳ್ಳೇದ ಕೆಟ್ಟದ್ದ? ಖಂಡಿತ ಕೊಡೋರ್ಗೆ ಕೆಟ್ಟದ್ದು, ತಗೊಳ್ಳೋರ್ಗೆ ಅದು ಒಳ್ಳೇದೆ. ಅಂದ್ರೆ 200 ರೂಪಾಯಿ ಕೊಡೋರ್ಗೆ. ಅದೇ 100 ರೂಪಾಯಿ ವಸ್ತುಗೆ ನೀವು 110 ರೂಪಾಯಿ ಕೊಟ್ಟು ತಗೊಂಡ್ರೆ ಓಕೆ, ನಡೆಯುತ್ತೆ. ಸೊ ಆ ರೀತಿ ಇರುತ್ತೆ ಮಾರ್ಕೆಟ್ ರಿಯಾಕ್ಷನ್ಗಳು. ಎಕ್ಸಾಕ್ಟ್ಲಿ ನಮಗೆ ಇಷ್ಟೇ ವ್ಯಾಲ್ಯೂಯೇಷನ್ ಅಂತ ಗೊತ್ತಾಗೋದಿಲ್ಲ, ಬಟ್ ಇನ್ಸ್ಟಿಟ್ಯೂಷನ್ಸ್ಗೆ ಗೊತ್ತಾಗುತ್ತೆ. ಅವರೆಲ್ಲ ಅದನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಜೊತೆಗೆ ಆ ಕಂಪನಿಯಲ್ಲಿ ರೆವೆನ್ಯೂ ಪೊಟೆನ್ಷಿಯಲ್ ಎಷ್ಟಿದೆ, ಕಂಪನಿ ತಗೊಂಡ್ರೆ ಕಂಪನಿಯ ರೆವೆನ್ಯೂಗೆ ಎಷ್ಟು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡುತ್ತೆ, ನೆಟ್ ಪ್ರಾಫಿಟ್ಗೆ ಎಷ್ಟು ಕಾಂಟ್ರಿಬ್ಯೂಟ್ ಮಾಡುತ್ತೆ, ಇದೆಲ್ಲವನ್ನು ಕೂಡ ಲೆಕ್ಕಾಚಾರ ಮಾಡಿ ಡಿಸಿಷನ್ ತಗೊಳ್ತಾರೆ. ಸೊ ಹಾಗಾಗಿ ಕೆಲವು ಸಲ ರಿಯಾಕ್ಷನ್ ನೆಗೆಟಿವ್ ಇರ್ತವೆ, ಕೆಲವು ಸಲ ಪಾಸಿಟಿವ್ ಕೂಡ ಇರುತ್ತೆ. ಎಸ್ಪೆಷಲಿ ಪಾಸಿಟಿವ್ ಯಾವಾಗ ಇರುತ್ತೆ ಅಂದ್ರೆ, ಯೂಶುವಲಿ ಯಾವುದೇ ಬಿಸ್ನೆಸ್ ಅನ್ನ ಮಾರಾಟ ಮಾಡಿದಾಗ ಯಾರು ಡಿಸ್ಕೌಂಟ್ ಅಲ್ಲಿ ಏನು ಸೆಲ್ ಮಾಡೋದಿಲ್ಲ, ಪ್ರೀಮಿಯಂಗೆ ಸೆಲ್ ಮಾಡೋದು. ಬಟ್ ತಗೊಳ್ಳೋ ಕಂಪನಿಗೆ ರೆವೆನ್ಯೂ ಒಳ್ಳೆ ಪ್ರಮಾಣದಲ್ಲಿ ಇನ್ಕ್ಲೂಡ್ ಆಗುತ್ತೆ ಹೊಸ ಕಂಪನಿಯಿಂದ ಅಂತಂದ್ರೆ ಆಗ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ವೇರಿಯಸ್ ಕ್ರೈಟೀರಿಯಾಸ್ ಇರುತ್ತೆ, ಅವುಗಳು ಖಂಡಿತ ರಿಟೇಲ್ ಇನ್ವೆಸ್ಟರ್ಸ್ ಗಳಿಗೆ ಅರ್ಥನೇ ಆಗೋದಿಲ್ಲ. ಹಾಗಾಗಿ ಈ ರೀತಿ ರಿಯಾಕ್ಷನ್ ಬರುತ್ತೆ. ಹಾಗೆ ಹಲವು ಬ್ರೋಕರೇಜ್ ಫರ್ಮ್ಸ್ ಇದಕ್ಕೆ ನ್ಯೂಟ್ರಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಈ ಅಕ್ವಿಸಿಷನ್ ನಂತರ. ಹಾಗಾಗಿ ಸ್ವಲ್ಪ ಇವತ್ತು 6% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನಡೆಯುತ್ತೆ ಇವೆಲ್ಲಾನು ಕೂಡ, ಯಾಕಂದ್ರೆ ಇದು ಮಾರ್ಕೆಟ್, ಕೆಲವು ಸಲ ಅಪ್, ಕೆಲವು ಸಲ ಡೌನ್ ಎಲ್ಲಾನು ಕೂಡ ಇದ್ದೇ ಇರುತ್ತೆ. ಅದು ಪಾರ್ಟ್ ಆಫ್ the journey ಅಂತಾನೆ ನೀವು ತಿಳ್ಕೊಳ್ಬೇಕಾಗುತ್ತೆ. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕಂಪನಿ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ, ನಿಮಗೂ ಕೂಡ ಗೊತ್ತಿದೆ. ಕಂಪನಿಗೆ ಫಾರಿನ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಒಂದು ಅಪ್ರೂವಲ್ ಸಿಕ್ಕಿದೆ, ಅಪ್ ಟು 49% ವರೆಗೂ ಇನ್ವೆಸ್ಟ್ ಮಾಡುವಂತ ಅಪ್ರೂವಲ್ ಸಿಕ್ಕಿದೆ ಅಂತ. ಅದೊಂದು ನ್ಯೂಸ್ ಇತ್ತು. ಓಪನಿಂಗ್ ಚೆನ್ನಾಗಿ ಇತ್ತು, ಆನಂತರ ಡೌನ್ ಆಯ್ತು ಪರ್ಫಾರ್ಮೆನ್ಸ್ ನೋಡಬಹುದು. ನಂತರ ಆದಿತ್ಯ ವಿಷನ್, ಈ ಸ್ಟಾಕ್ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಇವತ್ತು ಲಾಸ್ಟ್ ಡೇ ಆಗಿತ್ತು. ಇನ್ ಕೇಸ್ ಯಾರಾದ್ರೂ ಇವತ್ತು ಬೈ ಮಾಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಸ್ಪ್ಲಿಟ್ ಸಿಗುತ್ತೆ. 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಸೊ ನಾಳೆ ಅಡ್ಜಸ್ಟ್ ಆಗುತ್ತೆ ಈ ಪ್ರೈಸ್. 4900 ಇರುವಂತ ಪ್ರೈಸ್ 492 ರೇಂಜ್ಗೆ ಬರುತ್ತೆ. ಯಾಕಂದ್ರೆ 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ನೋಡೋಣ ಸ್ಪ್ಲಿಟ್ ನಂತರ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಫಂಡಮೆಂಟಲಿ ಚೆನ್ನಾಗಿರುವಂತಹ company, small cap company, but ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಹೊನಾಸ ಕನ್ಸ್ಯೂಮರ್ ಅಥವಾ ಮಾಮಾಅರ್ತ್, ಇವತ್ತು ನೋಡಬಹುದು ನಿಯರ್ಲಿ 8% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ NCLT ಇಂದ ಕಂಪನಿಗೆ ಅಪ್ರೂವಲ್ ಸಿಕ್ಕಿದೆ. ಎಸ್ಪೆಷಲಿ ಈ ಕಂಪನಿ ಅಮಾಲ್ಗಮೇಷನ್ ಗೆ ಸಂಬಂಧಪಟ್ಟಂತೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಇವತ್ತು ಮಾಡಿದೆ. ನಿಯರ್ಲಿ 8% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ NIIT ನೋಡಬಹುದು, ಇವತ್ತು 20% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದೇನಂದ್ರೆ ರಮೇಶ್ ದಮಾನಿ ಅವರು ಇದರಲ್ಲಿ ಸುಮಾರು 10 ಕೋಟಿ ಮೌಲ್ಯದ ಷೇರುಗಳನ್ನ ಓಪನ್ ಮಾರ್ಕೆಟ್ ಅಲ್ಲಿ ಬೈ ಮಾಡಿದ್ದಾರೆ ಅಂತ. ಆ ಒಂದು ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಭರ್ಜರಿ ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿದೆ. ತುಂಬಾ ಜನ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಅನ್ನ ಫಾಲೋ ಮಾಡೋರು ಇರ್ತಾರೆ. ನಾನು ಯಾವಾಗ್ಲೂ ಹೇಳ್ತೀನಿ, ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡಬೇಡಿ, ಆ ಕಂಪನಿಯನ್ನ ಸ್ಟಡಿ ಮಾಡಿ. ಆ ಕಂಪನಿಯ ಬಿಸ್ನೆಸ್ ಅಲ್ಲಿ ನಿಮ್ಗೆ ಏನಾದ್ರು ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಆಗ ಆ ಸ್ಟಾಕ್ ಗಳನ್ನ ಬೈ ಮಾಡಕ್ ಪ್ರಯತ್ನ ಪಡಿ ಅಂತ. ಅದು ಬೆಟರ್ ಡಿಸಿಷನ್ ಆಗುತ್ತೆ. ಬಟ್ ತುಂಬಾ ಜನ ಯೂಶುವಲಿ ಏಂಜಲ್ ಇನ್ವೆಸ್ಟರ್ಸ್ ಯಾರಾದ್ರೂ ಬೈ ಮಾಡಿದ್ದಾರೆ ಅಂತಂದ್ರೆ ಇಮಿಡಿಯೇಟ್ಲಿ ಬೈ ಮಾಡೋರು ಇರ್ತಾರೆ. ಹಾಗಾಗಿ ಇವತ್ತು 20% ಸರ್ಕ್ಯೂಟ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬಜೆಟ್ ಸಮಯದಲ್ಲಿ ಕೂಡ ಈ ಸ್ಟಾಕ್ ಸುದ್ದಿಯಲ್ಲಿತ್ತು. ಎಸ್ಪೆಷಲಿ ಸರ್ಕಾರ ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಇದಕ್ಕಾಗಿ ಅಮೌಂಟ್ ಅನ್ನು ಕೂಡ ರಿಸರ್ವ್ ಮಾಡಿತ್ತು. ಆ ಒಂದು ನ್ಯೂಸ್ಗೂ ಕೂಡ ಅವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇವತ್ತು ಕೂಡ ರಮೇಶ್ ದಮಾನಿ ಅವರು ಬೈ ಮಾಡಿದ್ದಾರೆ ಅನ್ನೋ ನ್ಯೂಸ್ ಕೇಳಿ 20% ಸರ್ಕ್ಯೂಟ್ ಕಂಡು ಬಂದಿದೆ. ನಂತರ JSW energy, ಇದ್ರ ಬಗ್ಗೆ ಕೂಡ ನಿನ್ನೆ ವಿಡಿಯೋದಲ್ಲಿ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ ಈಗಾಗಲೇ. ಕಂಪನಿಗೆ 250 ಮೆಗಾವಾಟ್ ಪವರ್ ಪ್ರಾಜೆಕ್ಟ್ ಸಿಕ್ಕಿರೋದ್ರ ಬಗ್ಗೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 1.69% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.